ಪುತ್ತೂರಿನ ಪ್ರತಿಷ್ಠಿತ ಚಿನ್ನಾಭರಣಗಳ ಮಳಿಗೆ ಜಿಎಲ್ ಆಚಾರ್ಯ ಜ್ಯುವೆಲ್ಲರ್ಸ್ನಲ್ಲಿ ಜನವರಿ ಹದಿನೈದರ ತನಕ ನಡೆಯುವ ವಜ್ರಾಭರಣಗಳ ಪ್ರದರ್ಶನ ಹಾಗೂ ಮಾರಾಟದ ಗ್ಲೋ ಫೆಸ್ಟ್ಗೆ ಅದ್ದೂರಿ ಚಾಲನೆ ನೀಡಲಾಯಿತು. ಭಜನಾ ಸಂಕೀರ್ತನೆ ಸಹಿತ ಹಲವು ಧಾರ್ಮಿಕ ಕಾರ್ಯದಲ್ಲಿ ಸೇವೆ ನೀಡುತ್ತಿರುವ ವಿಜಯ್ ಆರ್ ನಾಯಕ್, ನಗರಸಭೆಯ ನಿಕಟಪೂರ್ವ ಉಪಾಧ್ಯಕ್ಷೆ ಮತ್ತು ಹಲವು ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡಿರುವ ವಿದ್ಯಾ ಆರ್ ಗೌರಿ, ಪ್ರಗತಿಪರ ಕೃಷಿಕರಾಗಿರುವ ಸೀಮಾ ಆಳ್ವಾ, ಇನ್ನರ್ವೀಲ್ ಕ್ಲಬ್ನಲ್ಲಿ ತೊಡಗಿಸಿಕೊಂಡಿರುವ ನ್ಯಾಯವಾದಿ ಸೀಮಾ ನಾಗರಾಜ್ ಜೊತೆಯಾಗಿ ಗ್ಲೋ ಫೆಸ್ಟ್ ಅನ್ನ ಉದ್ಘಾಟಿಸಿದರು. ಜಿಎಲ್ ಆಚಾರ್ಯ ಜುವೆಲ್ಲರ್ಸ್ನ ಆಡಳಿತ ಮಂಡಳಿ ಅಧ್ಯಕ್ಷರಾದ ಬಲರಾಮ ಆಚಾರ್ಯ ಸ್ವಾಗತಿಸಿ, ಬಲರಾಮ ಆಚಾರ್ಯ ಅವರ ಪತ್ನಿ ರಾಜಿ ಬಲರಾಮ ಆಚಾರ್ಯ, ಸಂಸ್ಥೆಯ ಆಡಳಿತ ನಿರ್ದೇಶಕರಾದ ಸುಧನ್ವ ಆಚಾರ್ಯ, ಲಕ್ಷ್ಮೀಕಾಂತ್ ಆಚಾರ್ಯ, ವೇದಾ ಲಕ್ಷ್ಮೀಕಾಂತ್ ಆಚಾರ್ಯ ಅತಿಥಿಗಳನ್ನ ಗೌರವಿಸಿದರು. ಸಂಸ್ಥೆಯ ಸಿಬ್ಬಂದಿಗಳು ವಿವಿಧ ಕಾರ್ಯಕ್ರಮ ನಿರ್ವಹಿಸಿದರು. ಎಲ್ಲಾ ವಯೋಮಿತಿಯ ಗ್ರಾಹಕರಿಗೆ ತಕ್ಕಂತೆ ವಜ್ರಾಭರಣಗಳ ಆಯ್ಕೆ ಲಭ್ಯವಿದ್ದು, ಮಕ್ಕಳ, ಮಹಿಳೆಯರ ಹಾಗೂ ಪುರುಷರ ಅಭಿರುಚಿಗೆ ತಕ್ಕಂತೆ ವಿನ್ಯಾಸಗೊಳಿಸಿರುವ ವಜ್ರಾಭರಣಗಳ ಸಂಗ್ರಹವಿದ್ದು, ಗ್ರಾಹಕರಿಗೆ ಆಹ್ಲಾದಕರ ಖರೀದಿಯ ವಾತಾವರಣ ಕಲ್ಪಿಸಲಾಗಿದೆ.
ಜಿ ಎಲ್ ಆಚಾರ್ಯ ಅವರ ಬಗ್ಗೆ ಎರಡು ಮಾತು ಹೇಳಬೇಕಿದ್ರೆ, ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಶುರು ಮಾಡಿದ ಒಂದು ಸಣ್ಣ ಒಂದು ಈ ಒಂದು ವ್ಯಾಪಾರ, ಸ್ವರ್ಣ ವ್ಯಾಪಾರಿಗಳು. ಅವರ ತಲೆಮಾರು ಅಂದರೆ ಮೂರನೇ ತಲೆಮಾರು ಕೂಡ ಈ ಒಂದು ಈ ಒಂದು ಬಿಸ್ನೆಸ್ ಅಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅತ್ಯುತ್ತಮ ದರ ಹಾಗೂ ಅತ್ಯುತ್ತಮ ಕ್ವಾಲಿಟಿಯ ಒಂದು ಚಿನ್ನಾಭರಣಗಳು, ವಿಭಿನ್ನ ವಿಭಿನ್ನವಾದ ಚಿನ್ನಾಭರಣಗಳು, ಆ ವಿನ್ಯಾಸಗಳು, ಹಾಗೆ ಹೊಸ ಹೊಸ ವಿನ್ಯಾಸಗಳನ್ನು ನಮ್ಮಲ್ಲಿ ಕೊಡ್ತಾ ಕೊಡ್ತಾ ಇಡೀ ನಮ್ಮ ಊರಿಗೆ ಒಂದು ಪ್ರಸಿದ್ಧರಾಗಿದ್ದಾರೆ. ಇವರ ಗ್ರಾಹಕರಂತ ಹೇಳಿದ್ರೆ ನಾನೇ ಒಬ್ಬಳು ಸಾಕ್ಷಿ. ಬೊಂಬೆಯಿಂದ ಹಿಡಿದು ಮೈಸೂರಿಂದ ಹಿಡಿದು ಎಲ್ಲ ಕಡೆಯಿಂದ ಸಹ ಗ್ರಾಹಕರು ಬಂದು ಇಲ್ಲಿ ಅವರಿಗೆ ಗ್ರಾಹಕರಿದ್ದಾರೆ. ವಿದೇಶಗಳಲ್ಲಿ ಕೂಡ ಹಾಗೆ ಅವರ ವೆಬ್ಸೈಟ್ ಅನ್ನು ಸಹ ನೋಡಿದ್ದೇವೆ, ಎಷ್ಟು ಜನ ಅದರಲ್ಲಿ ಕೂಡ ವ್ಯಾಪಾರವನ್ನು ಮಾಡುವವರಿದ್ದಾರೆ. ಇವರು ವ್ಯಾಪಾರ ಮಾತ್ರ ಅಲ್ಲ, ಅವರ ಒಂದು ದೊಡ್ಡ ಒಂದು ಹಿಂದಿನ ತಲೆಮಾರಿಂದ ಬಂದಂತ ಒಂದು ಗುಣ ಅಂತ ಹೇಳಿದ್ರೆ, ವ್ಯಾಪಾರದಲ್ಲಿ ಮಾತ್ರ ತೊಡಗಿಸುವುದಲ್ಲ, ಒಂದು ಸಮಾಜ ಸೇವೆಯ ಪ್ರತಿ ಒಂದು ಕ್ಷೇತ್ರದಲ್ಲಿ ಕೂಡ ಅವರ ಒಂದು ಕೊಡುಗೆಯನ್ನು ನಾವು ಮರೆಯುವಾಗಿಲ್ಲ. ಯಾಕಂದ್ರೆ ವ್ಯಾಪಾರವನ್ನು ಮಾತ್ರ ಮನಸ್ಸಲ್ಲಿ ಇಟ್ಟುಕೊಂಡಲ್ಲ, ಯಾರನ್ನು ಯಾವುದನ್ನು ಅವ್ರು ಪಡೆದುಕೊಂಡಿದ್ದಾರೆ ನಮ್ಮ ಜನರಿಂದ ಅದನ್ನೇ ವಾಪಸ್ ಸಮಾಜಕ್ಕೆ ನೀಡುವಂತ ಕೆಲಸ ಕಾರ್ಯಗಳಲ್ಲಿ ತುಂಬಾ ದೊಡ್ಡ ಕೊಡುಗೆ ಅವರದ್ದು. ಜಿ ಎಲ್ ಆಚಾರ್ಯಲ್ಲಿ ಗ್ಲೋ ಫೆಸ್ಟ್ ಅಲ್ಲಿ ಇಡೀ ನಾನು ಹೇಳ್ತೇನೆ ಎಲ್ಲ ಜ್ಯುವೆಲ್ಲರಿಯಲ್ಲಿ ಕೂಡ ಅತಿ ಕಡಿಮೆ ರೇಟಲ್ಲಿ ಇವತ್ತು ಅವರು ಒಂದು ಈ ಒಂದು ವಜ್ರವನ್ನು ಒಂದು ಎಕ್ಸಿಬಿಷನ್ ಹಾಗೂ ಒಂದು ಮಾರಾಟವನ್ನು ಜನವರಿ ಹದಿನೈದನೇ ತನಕ ಇಟ್ಟಿದ್ದಾರೆ. ಎಲ್ಲ ಜನರಿಗೂ ಕೂಡ ಇದರ ಪ್ರಯೋಜನ ಸಿಕ್ಲಿ, ಆದಷ್ಟು ವ್ಯಾಪಾರ ನಿಮಗಾಗ್ಲಿ, ಈ ವಜ್ರದ ಮೌಲ್ಯವನ್ನು ಎಲ್ರಿಗೂ ತಿಳಿಸುವಂತೆ ಆಗ್ಲಿ, ಎಲ್ರಿಗೂ ಶುಭವಾಗ್ಲಿ ಇದನ್ನ ಖರೀದಿಯಲ್ಲಿ ಅಂತ ಹೇಳಿ ಹೇಳ್ತಾ, ನಿಮಗೂ ಕೂಡ ಅತ್ಯಂತ ಒಳ್ಳೆಯ ವ್ಯಾಪಾರ ಆಗ್ಲಿ ಅಂತ ಹೇಳಿ ಶುಭ ಹಾರೈಸಿ ನನ್ನ ಎರಡು ಮಾತು.
ನಾವು ಈಗ ಅಲ್ಲ, ಫಾರ್ಟಿ ಇಯರ್ಸ್ಗಿಂತ ಮುಂಚೆ ಸಹ ನನ್ನ ತಾಯಿಗೆ ಸಹ ಗೋಲ್ಡ್ ಮಾಡಿಸಿದ್ದೇ ಇಲ್ಲಿ. ಹಾಗಾಗಿ ನಮ್ಮ ಫ್ಯಾಮಿಲಿಯ ಎಲ್ಲ ಗೋಲ್ಡ್ಗಳು ಇಲ್ಲಿಯೇ ಮಾಡಿಸಿರೋದು.
ಹಾಗೆ ಶುಭ ಕೋರುತ್ತಾ ನಿಮ್ಗೆಲ್ಲರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ.
ನಲವತ್ತು ವರ್ಷದಿಂದ ಇಲ್ಲಿ ನಾನು ವರ್ಷಕ್ಕೆ ಮೂರು ಸಲ ಆದ್ರೂ ಬರ್ತೇನೆ. ಮೊಮ್ಮಕ್ಕಳ ಬರ್ತ್ಡೇ ಎಲ್ಲ ಒಬ್ಬಳೇ ಬರ್ತೇನೆ ಹೇಳಿದ್ರೆ ಅದು ಒಂದು ವಿಶ್ವಾಸ. ಆ, ಇವರಿಗೆ ಪುರ್ಸತ್ತಿರುವುದಿಲ್ಲ, ನಾನೊಬ್ಳೇ ಬಂದು ಖರೀದಿ ಮಾಡ್ತೇನೆ, ಅಷ್ಟೊಂದು ವಿಶ್ವಾಸ, ಅಷ್ಟು ನಂಬಿಕೆ ಕೂಡ ಉಂಟು. ಹಾಗೆ ಶುಭ ಹಾರೈಸ್ತೇನೆ.
ಗ್ಲೋ ಫೆಸ್ಟ್ ಅಂತೇಳಿ ವಜ್ರಾಭರಣಗಳ ಒಂದು ಆ, ಪ್ರದರ್ಶನ ಹಾಗೂ ಮಾರಾಟ ಆ, ಆಯೋಜ ಆಯೋಜಿಸ್ತಾ ಬಂದಿದ್ದೇವೆ. ವರ್ಷದಿಂದ ವರ್ಷಕ್ಕೆ ಇದರ ಜನಪ್ರಿಯತೆ ಜಾಸ್ತಿ ಆಗ್ತಾ ಉಂಟು. ಆ, ಹೆಚ್ಚು ಹೆಚ್ಚು ಗ್ರಾಹಕರು ಇದರ ಹತ್ರ ಆಕರ್ಷಿತರಾಗ್ತಾ ಇದ್ದಾರೆ. ವಜ್ರ ಅಂತ ಹೇಳಿದ್ರೆ ಅದು ಬಹಳ ದುಬಾರಿ ವಸ್ತು, ಕೈಗೆಟಕದ ವಸ್ತು ಅಂತೇಳಿ ಕೆಲವರಲ್ಲಿ ಒಂದು ಭಾವನೆ ಇತ್ತು. ಇದು ಕ್ರಮೇಣ ಹೋಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಇವತ್ತು ಆ, ಅತ್ಯಂತ ಸಣ್ಣ ವಜ್ರಗಳನ್ನು ಸಮೇತ ಕಟ್ ಮಾಡಿ ಅದನ್ನು ಕೂಡಿಸಿ ಆಭರಣ ಮಾಡುವಂತಹ ಒಂದು ತಂತ್ರಜ್ಞಾನ ನಮ್ಮಲ್ಲಿದೆ. ಹಾಗಾಗಿ ಬಹಳ ಕಮ್ಮಿಯಲ್ಲಿ ವಜ್ರಾಭರಣಗಳು ಕೂಡ ಸಾಧಾರಣ ಸಾಮಾನ್ಯ ಗ್ರಾಹಕರಿಗೆ ಲಭ್ಯ ಆಗುವಂತಹ ಆಭರಣಗಳು ಕೂಡ ಈ ಗ್ಲೋ ಫೆಸ್ಟ್ನಲ್ಲಿ ಲಭ್ಯವಿದೆ. ಅದಲ್ಲದೆ ಮದುಮಗಳ ಶೃಂಗಾರಕ್ಕೆ ಬೇಕಾದ ದೊಡ್ಡ ಆಭರಣಗಳು, ಎಲ್ಲ ಹೆಚ್ಚಿನ ವಿನ್ಯಾಸದ ಆಭರಣಗಳು, ವಜ್ರಾಭರಣಗಳು ಆ, ಈ ಗ್ಲೋ ಫೆಸ್ಟ್ನಲ್ಲಿ ಲಭ್ಯ ಇರ್ತದೆ. ಇದರೊಂದಿಗೆ ಆಕರ್ಷಕ ಡಿಸ್ಕೌಂಟ್ಗಳು ಕೂಡ, ಕೊಡುಗೆಗಳು ಕೂಡ ಲಭ್ಯವಿದೆ. ಎಲ್ಲ ಹೆಚ್ಚಿನ ಗ್ರಾಹಕರು ಇದಕ್ಕೆ ಸ್ಪಂದಿಸ್ತಾರೆ ಅಂತ ಹೇಳೋ ಭರವಸೆ ಇದೆ. ಮತ್ತೊಮ್ಮೆ ಎಲ್ಲ ಗ್ರಾಹಕರೊತ್ತಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ, ಬನ್ನಿ, ನಮ್ಮ ಗ್ಲೋ ಫೆಸ್ಟ್ನಲ್ಲಿ ಭಾಗವಹಿಸಿ. ಧನ್ಯವಾದ.